So ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಆರು ಒಂದು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತೆ ಸೆನ್ಸೆಕ್ಸ್ ಮತ್ತು ಕೆಲವು ಆಯ್ದ ಇಂಪಾರ್ಟೆಂಟ್ ಸ್ಟಾಕ್ಸ್ನಲ್ಲಿ ಇಂಟ್ರಾಡೇ ಮತ್ತೆ ಸ್ವಿಂಗ್ ಆಂಗಲ್ ಇಂದ ಯಾವ ರೀತಿ ಸ್ಟಡಿ ಮಾಡ್ತೀರಿ ಅನ್ನೋದನ್ನ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Okay, starting with Nifty ನಾವು. ಓಕೆ ಓಕೆ ಸೊ this one ಗುರುವಾರ ಚೆನ್ನಾಗಿರಲಿತ್ತು, ಶುಕ್ರವಾರ ಪೂರ್ತಿ ಕಾನ್ಸಲ್ಟೇಷನ್ ಆಗಿದೆ ನಿಫ್ಟಿ ಒಳಗಡೆ. ಓಕೆ, ಇದನ್ನ ನಾವು ಮೂವಿಂಗ್ ಎವರೇಜ್ಗಳನ್ನ ಹಾಕೋಣ ಫಸ್ಟ್ಗೆ. ಸೊ ಮೂವಿಂಗ್ ಎವರೇಜ್ಗಳನ್ನ ಹಾಕೊಂಡ್ರೆ ಗೊತ್ತಾಗೋದೇನಪ್ಪಾ ಅಂದ್ರೆ ಸರ್, ಬೋತ್ ಈಗ example twenty and fifty both have rejected this level. ಎರಡು ಎಲ್ಲಿದೆಯಪ್ಪ? ಟ್ವೆಂಟಿ ಫೋರ್ ಒನ್ ಫೋರ್ಟಿ ತ್ರೀಗೆ and twenty four one thirty ಒನ್ಗೆ moving ಎವರೇಜ್ಗಳು resistance ಆಗಿ ಕ್ರಿಯೇಟ್ ಮಾಡ್ಕೊಂಡು ನಿಂತ್ಕೊಂಡಿದೆ, ನಂಬರ್ ಒನ್. ಸೊ ಇದ್ರ ಜೊತೆಗೆ ನಮ್ಗೆ ಗೊತ್ತಾಗೋದೇನಪ್ಪಾ ಅಂದ್ರೆ ಇದನ್ನ ಓಕೆ ಒನ್ ಅವರ್ ಲೆವೆಲ್ನ ಸ್ವಿಚ್ ಮಾಡ್ಕೊಂಡ್ಬಿಟ್ರೆ one of the major level rejection ಇತ್ತು ಅನ್ನೋದು ನಮಗೆ ಗೊತ್ತಾಗ್ತದೆ. ಸೊ ನಾವ್ ಏನ್ ಮಾಡೋಣ, ಸಿಂಪ್ಲಿ ಇಲ್ಲಿ ಒಂದು ಲೈನ್ ಆಫ್ ರಿಜೆಕ್ಷನ್ ನ ಡ್ರಾ ಮಾಡೋಣ. ಸಿ, ಅರ್ಲಿಯರ್ ಲೆವೆಲ್ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡ್ತಾ ಇತ್ತಾ ಇಲ್ವಾ ಅಂತ ನೋಡ್ಕೊಳ್ಳಿ. So it's was earlier level of rejection ಇತ್ತು sir. Okay, see this one, support, support, break down, again breakout. So support again, market is looking like a rejection here. ಎಲ್ಲಿವರೆಗೂ market twenty four two hundred ಮೇಲೆಗಡೆ ಹೋಗೋದಿಲ್ಲ ಅಲ್ಲಿವರೆಗೂ ಮಾರ್ಕೆಟ್ ಅದು ಈಸಿ ಇಲ್ಲ ಅಂತ ಕಾಣುತ್ತೆ. That's why market ಇಲ್ಲಿ ಬಂದ ಮೇಲೆ ನಿಮಗೆ ಲೋವರ್ ಹೈ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಹೋಗಿದ್ದಾನೆ. ಓಕೆ, ಸೊ ಈಗ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅನ್ನೋದ್ರ ಬಗ್ಗೆ ಸಪೋರ್ಟ್ ನ ಡ್ರಾ ಮಾಡೋಣ. One of the major level support is around here. ಯಾವ್ದಪ್ಪ ಅಂದ್ರೆ twenty three thousand nine hundred level support. Okay, so ಇದನ್ನ ಬಿಟ್ರೆ ಮಾರ್ಕೆಟ್ ಆವಾಗ ಸ್ವಲ್ಪ ಕೆಳಗಡೆ ಹೋಗ್ತದೆ. That is looking around twenty three thousand seven hundred level. So ಇಷ್ಟೊಂದು ವ್ಯಾಲ್ಯೂ ಏರಿಯಾನ ನಾವು ಡ್ರಾ ಮಾಡ್ಕೊಂಡಿದ್ದೀವಿ. So switch to fifteen minutes ನಾವು. ಓಕೆ, ಸೊ ಫಿಫ್ಟೀನ್ ಮಿನಿಟ್ಸ್ನಲ್ಲಿ ಸ್ವಿಚ್ ಮಾಡಿದ್ರೆ ನಮ್ಗೆ ಗೊತ್ತಾಗೋ ಕೆಲಸ ಏನು, ಮಾರ್ಕೆಟ್ನಲ್ಲಿ ಇಲ್ಲಿಂದ ರಿಜೆಕ್ಷನ್ ಆಗಿದೆ. ಟ್ವೆಂಟಿ ಫೋರ್ ತೌಸಂಡ್ ಟೂ ನಲ್ಲಿ ಮೇಜರ್ ವ್ಯಾಲ್ಯೂ ಆಫ್ ಸೆಲ್ಲಿಂಗ್ ಇದೆ ಅಂಡ್ ಮೇಜರ್ ವ್ಯಾಲ್ಯೂಯಬಲ್ ಸಪೋರ್ಟ್ ಎಲ್ಲಿದೆ ಅಪ್ಪ ಇದು, that is around twenty three thousand nine hundred. Market ಪ್ರತಿ ಸಲ ಇಲ್ಲಿಂದ ರಿಜೆಕ್ಷನ್ ಕಾಣ್ತಾ ಇತ್ತು ಅಂಡ್ ಮಾರ್ಕೆಟ್ ಇಲ್ಲಿಂದ ಹೋಲ್ಡ್ ಮಾಡಿ ಒಂದು ಕಂಟಿನ್ಯೂ ರ್ಯಾಲಿ ಮಾಡಿದೆ ಅಂದ್ರೆ definitely twenty three nine hundred level ನಲ್ಲಿ ಸಪೋರ್ಟ್ ಇದೆ. Okay, opening market round round twenty four thousand eighty open ಆಗಿದೆ, ಲಾಜಿಕಲ್ ಥಿಂಕ್ ಮಾಡೋಣ. Okay, so gap up open ಆಗಿದೆ ಅರೌಂಡ್ ಏಯ್ಟಿ ಪಾಯಿಂಟ್ಸ್ ಅಂತ ಥಿಂಕ್ ಮಾಡೋಣ. ಸೊ ವೇರ್ we are ಇದು ಶಾರ್ಟ್ ಟರ್ಮ್ ಅಲ್ಲಿ ಡೌನ್ ಟ್ರೆಂಡ್, ಲಾಂಗ್ ಅಲ್ಲಿ ಸದ್ಯದ ಮಟ್ಟಿಗೆ ಅಪ್ ಇದೀವಿ. ಓಕೆನಾ, ಶಾರ್ಟ್ ನಲ್ಲಿ ಅಂದ್ರೆ ನಾನು ಮಾತಾಡೋದು ಈ ಶಾರ್ಟ್ ಅಲ್ಲಿ ಅಷ್ಟೇ. ಓಕೆ, ಇನ್ the long ಅಂತ ಮಾತಾಡೋದನ್ನ ಈ ರ್ಯಾಲಿ ನೋಡಿದ್ರೆ we are long, right? So ಈಗ ನಾವು ಥಿಂಕ್ ಮಾಡಿದ್ವಿ ಇಲ್ಲಿ ಏನಾದ್ರು ಮಾರ್ಕೆಟ್ ಓಪನ್ ಆದ್ರೆ, so provided market higher low create ಮಾಡಿದ್ರೆ ಮಾತ್ರ ನೀವೇನ್ ಮಾಡ್ಬೋದು, ಟ್ವೆಂಟಿ ಫೋರ್ ಟೂ ಹಂಡ್ರೆಡ್ ವರೆಗೂ ಥಿಂಕಿಂಗ್ ಮಾಡ್ಬೋದು ಮಾರ್ಕೆಟ್ ನಲ್ಲಿ. ಬಟ್ ನೀವು ಸಿಕ್ಕಾಪಟ್ಟೆ ಕ್ವಾಂಟಿಟಿ ನಾನು ಆಡ್ ಮಾಡ್ತೀನಿ ಅನ್ನೋದು ಇಲ್ಲಿ ಬರೋದಿಲ್ಲ ಈಸಿಲಿ.
ವೆರಾಸ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟಿದ್ದಾನೆ, exactly twenty four thousand one fifty, one eighty ಈ ರೀತಿ ಕೊಟ್ಟಿದ್ದಾನೆ. ನೀವು ಕಾಯ್ದು ನೋಡ್ಬೇಕಾಗಿದೆ ಏನಪ್ಪಾ ಅಂದ್ರೆ, ಒಂದು market twenty four two hundred ಮೇಲೆಗಡೆ ನಿಂತ್ಕೊಳ್ಳಿಕ್ ಶಕ್ತ ಇದೆಯಾ? ಸೊ ಇಲ್ಲ. ಇಲ್ಲ ಅಂದ್ರೆ ಮಾರ್ಕೆಟ್ ಏನ್ ಮಾಡ್ತಾನೆ? ನೀಟಾಗಿ ಲೋ ಬ್ರೇಕ್ ಆಗ್ತಾ ಇರ್ತಾನೆ. This is the best opportunity for you to take a trade here. Lower high ಆದ್ರೆ ಸ್ಮಾಲ್ ಎಸ್ ಎಲ್ ಇಟ್ಕೊಳ್ತೀರಿ ಅಥವಾ ಕಾಲ್ ರೈಟಿಂಗ್ ಮಾಡಿದ್ರು ಅಡ್ಡಿ ಇಲ್ಲ. Go for target about even twenty four thousand to twenty three nine hundred level. Gap up angle ಇಂದ ಆಯ್ತು ಸರ್, ಮಾರ್ಕೆಟ್ ಗ್ಯಾಪ್ ಡೌನ್ ಆದ್ರೆ, ಲೈಕ್ ಮಾರ್ಕೆಟ್ ಗ್ಯಾಪ್ ಡೌನ್ ಆಗೋದು twenty three nine hundred, hardly eighty to ninety points gap down ಆದ್ರೂ ಕೂಡ we are having earlier rejection. ಹೌದಾ? ರಿಜೆಕ್ಷನ್ ಅಲ್ಲಿ ಅರ್ಲಿಯರ್ ಇತ್ತು, ಇದು ಸಪೋರ್ಟ್ ತರ ಕೆಲಸ ಮಾಡುತ್ತೆ. ಇಲ್ಲಿಂದ ನೀವು ಬಾಯಿಂಗ್ ಕ್ಯಾಂಡಲ್ ಸ್ಟ್ರಕ್ಚರ್ಸ್ ನ ನೋಡ್ಕೊಳ್ಳಿ. ಲೈಕ್ ಏನಾದ್ರೂ ಹ್ಯಾಮರ್ ಪ್ಯಾಟರ್ನ್ ಸಿಗ್ತಾ ಇದೆಯಾ ಅಥವಾ ಡಬ್ಲ್ಯೂ ಪ್ಯಾಟರ್ನ್ ಸಿಗ್ತಾ ಇದೆಯಾ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದಾನ? ಸೊ ಇಲ್ಲಿ ನೋಡ್ಕೊಳ್ಳಿ. So only and only market ನಿಮಗೆ ಟ್ವೆಂಟಿ ತ್ರೀ ನೈನ್ ಹಂಡ್ರೆಡ್ ಅನ್ನ ಬ್ರೇಕ್ ಡೌನ್ ಮಾಡಿದ್ದಾರೆ. ಓಕೆ, this one, ಈ ಮಾರ್ಕೆಟ್ ಲೆವೆಲ್ ನ ಬ್ರೇಕ್ ಡೌನ್ ಮಾಡಿದ್ರೆ, ಲೋವರ್ ಹೈ ಕಾಣ್ತಾ ಇದ್ರೆ, you can go for twenty three eight hundred to twenty three seven hundred easily here. Okay, so value ಏರಿಯಾನ respect ಕೊಟ್ಟು ನೋಡ್ಕೊಳ್ಳಿ ಗ್ಯಾಪ್ ಡೌನ್ ಆದ್ರೆ. So in case market no trading zone ಮಾಡ್ಕೊಳ್ಳೋದು ಎಲ್ಲಿ ಅಂದ್ರೆ twenty four thousand, okay, one of the round number psychology, and twenty three nine fifty ಅಥವಾ ಟ್ವೆಂಟಿ ಫೋರ್ ತೌಸಂಡ್ ಫಿಫ್ಟಿ, ಇಷ್ಟು ರೇಂಜ್ ಒಳಗೆ ಟ್ರೇಡ್ ಆಗ್ತಾ ಇದ್ರೆ ಇದನ್ನ ನೋ ಟ್ರೇಡಿಂಗ್ ಝೋನ್ ಅಥವಾ ಆಪ್ಷನ್ ಸೆಲ್ಲಿಂಗ್ ಝೋನ್ ಅಂತ ಮಾಡ್ಕೊಳ್ಳಿ. ಲೈಕ್ ಹೊರಗಡೆ out of the money call ಮತ್ತೆ ಪುಟ್ ಸೆಲ್ ಮಾಡ್ತೀರಿ, ವೀಕ್ಲಿ ಎಕ್ಸ್ಪೈರಿಯಿಂದ ಈಸಿಲಿ ದುಡ್ಡು ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. This is how you trade. Yes, so ಇಲ್ಲಿ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ. Valuable area twenty three nine hundred, twenty three seven hundred and twenty four two hundred level ನ ಡಿಸ್ಕಷನ್ ಮಾಡಿದ್ವಿ. ಸೊ ಇಲ್ಲಿ ಬೌಂಡ್ರಿ ಟ್ರೇಡಿಂಗ್ ಕೂಡ ಟ್ರೈ ಮಾಡ್ಲಿಕ್ಕೆ ನೀವು ನೋಡಬಹುದು. Okay, let's look at option chain. So option chain ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಈಗ ಸದ್ಯದ ಮಟ್ಟಿಗೆ ಇರುವುದು ಎಲ್ಲಿ? ಸೊ ಟ್ವೆಂಟಿ ಫೋರ್ ತೌಸಂಡ್ ಪುಟ್ ನಲ್ಲಿ ನೋಡಿದ್ರೆ ಐವತ್ತೊಂಬತ್ತು ಲಕ್ಷ, ಅಂದ್ರೆ ಅರವತ್ತು ಲಕ್ಷ ಜನ ಇಲ್ಲಿ ಪುಟ್ ರೈಟಿಂಗ್ ಮಾಡ್ಕೋತಿದ್ದಾರೆ. ಈ ಕಡೆ ಕಾಲ್ ನಲ್ಲಿ ಕೂಡ ಅರೌಂಡ್ ಫಿಫ್ಟಿ ಫೈವ್ ಲ್ಯಾಕ್ಸ್ ಇರೋದ್ರಿಂದ this a major pivotal point. ಯಾಕೆ ಮೇಜರ್ ಪಿವೋಟಲ್ ಪಾಯಿಂಟ್ ಅಂದ್ರೆ ನೂರ ಐವತ್ತು ಪ್ಲಸ್ ನೂರ ಅರವತ್ತು ಕೂಡಿಸಿದ್ರೆ ಅರೌಂಡ್ ತ್ರೀ ಹಂಡ್ರೆಡ್ ಪಾಯಿಂಟ್ ಬರುತ್ತೆ. So twenty three seven hundred ವರೆಗೂ ಹೋದ್ರು, okay, twenty four thousand three hundred ಹೋದ್ರು, ಇಲ್ಲಿ ಜನ ಇಲ್ಲೆಲ್ಲಾದ್ರೂ ನಿಂತ್ಕೊಂಡ್ರು ಕೂಡ ಈ ಆಪ್ಷನ್ ಸೆಲ್ಲಿಂಗ್ ಮಾಡಿದವರು ಈಸಿಲಿ ದುಡ್ಡು ಮಾಡ್ಕೊಳ್ತಾರೆ. That is a strategy strategy. Okay, so in case market twenty four thousand two hundred ಮೇಲೆಗಡೆ ಹೋಗ್ತದಂದ್ರೆ then only you can think about upside. Though ನಿಮ್ಗೆ ಇಲ್ಲಿ ಕಾಣ್ತಾ ಇರುವ ಲೆವೆಲ್ಗಳು ನೋಡ್ಕೊಳ್ಳಿ, ಓಪನ್ ಇಂಟ್ರೆಸ್ಟ್ಗಳು ಸಿಕ್ಕಾಪಟ್ಟೆ ಇದೆ. So seventy six lakh, twenty seven lakh, fifty six lakh, it's a highest built up. Whereas twenty four thousand ನಲ್ಲಿ ಅರವತ್ತು ಲಕ್ಷ ಇದೆ. ಮಾರ್ಕೆಟ್ ಇದನ್ನ ಬೈ ಮಿಸ್ಟೇಕ್ ಹೋಲ್ಡ್ ಮಾಡ್ತಾ ಇಲ್ಲ, that is twenty three nine hundred. Then we are ready to slip till twenty three eight hundred to twenty three seven hundred ಅನ್ನೋದಂತೂ ಮಾತ್ರ ಈಸಿಲಿ ಗೊತ್ತಾಗುತ್ತೆ. ಈವನ್ ಟ್ವೆಂಟಿ ತ್ರೀ ಸೆವೆನ್ ಅಲ್ಲೇ ನೋಡ್ಕೊಂಡ್ರೆ ಲಾಜಿಕಲಿ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿಲಿ ಬಿಲ್ಟ್ ಅಪ್ ಇದೆ, ಅದು ಕೂಡ ಅರವತ್ನಾಲ್ಕು ಲಕ್ಷ, right? Okay, so Nifty study ಮಾಡಿದ್ರಿ, ಅದೇ ರೀತಿ ಸೆನ್ಸೆಕ್ಸ್ ನೋಡ್ಕೊಂಡ್ಬಿಟ್ರೆ ಮುಗಿದೋಯ್ತು sir. Okay, look at here, same to same ಕಾಣುತ್ತೆ. ಸಿಂಪ್ಲಿ ನೀವು ಮಾಡೋ ಕೆಲಸ ಏನು? ಸೊ ಸಪೋರ್ಟ್ ನ ರಿಜೆಕ್ಷನ್ ನ ಎಕ್ಸ್ಟೆಂಡ್ ಮಾಡೋದಷ್ಟೇ ಇದೆ. Okay, so watch out here, seventy nine thousand is one of the major level ಇದೆ. ಓಕೆ, ಇದು ನಿಫ್ಟಿ ತರಾನೇ ರೆಪ್ಲಿಕೇಟ್ ಮಾಡ್ಕೊಳ್ಳಿ. In case seventy nine four hundred ಹತ್ರ ಹತ್ರ ಓಪನ್ ಆಗಿದೆ, ಫೈವ್ ಹಂಡ್ರೆಡ್ ಹತ್ರ ಹತ್ರ ಹೈಯರ್ ಲೋ ಕಂಡ್ರೆ ಮಾತ್ರ ಟ್ರೇಡ್ ಮಾಡ್ತೀರಿ. That is still eighty thousand. Like ನೀವು ಟ್ವೆಂಟಿ ಫೋರ್ ತ್ರೀ ಟೂ ಹಂಡ್ರೆಡ್ ಹೆಂಗ್ ಥಿಂಕ್ ಮಾಡೋದಿಲ್ಲ ಆ ರೀತಿ. Otherwise market huge gap up ಕೊಟ್ಟಿದೆ ಅಂದ್ರೆ, like seventy nine eight hundred ಹತ್ರ ಹತ್ರ ಕೊಟ್ಟಿದೆ ಅಂದ್ರೆ ಮಾರ್ಕೆಟ್ ಸಸ್ಟೈನ್ ಆಗೋಲ್ಲ, because market down trend ಅಲ್ಲಿ ಇದೆ. ಸಸ್ಟೈನ್ ಆಗೋದಿಲ್ಲ ಅನ್ನೋ ಒಂದು ಪಾಯಿಂಟ್ ಆಫ್ ವ್ಯೂಗೆ ನೀವು ಲೋ ಬ್ರೇಕ್ ಆದ್ಮೇಲೆ ಸೆವೆಂಟಿ ನೈನ್ ಫೋರ್ ಹಂಡ್ರೆಡ್ ಅಥವಾ ಇದ್ರ ಬ್ರೇಕ್ ಆದ್ರೆ continuation for seventy nine thousand. Okay, gap down ಕೊಟ್ಟಿದೆ ಅಂದ್ರೆ ಓನ್ಲಿ ಸೆವೆಂಟಿ ನೈನ್ ತೌಸಂಡ್ ಕೆಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ, ಲೋವರ್ ಆಗ್ತಾ ಇದೆ ಅಂದ್ರೆ ನಿಮಗೆ ಮಾರ್ಕೆಟ್ ಪೂರ್ತಿ ರ್ಯಾಲಿ ಕೊಡುವ ಸಾಧ್ಯತೆ ಇದೆ. ಅದನ್ನ ಇನ್ನೊಂದು ಆಂಗಲ್ ಅಲ್ಲಿ ಕೂಡ ಥಿಂಕ್ ಮಾಡಬಹುದು. Come here. So Fibonacci use ಮಾಡ್ಕೊಳ್ತೀರಾ ಅಂದ್ರೆ I will tell you one hint here. Okay, thirty first December ಒಂದು ಪಾಯಿಂಟ್ ನ ಪೂರ್ತಿಯಾಗಿ ಹಾಕೊಳ್ಳಿ. Okay, this one top and bottom. Okay, major golden area is fifty percent to sixty one point eight, level is seventy eight thousand eight hundred to seventy eight six hundred. Market even gap down ಕೊಟ್ಟರು ಕೂಡ ಇಲ್ಲಿವರೆಗೂ ಬರುವ ಸಾಧ್ಯತೆ ಇದೆ. ಇಲ್ಲಿಂದ ಮಾರ್ಕೆಟ್ ಏನಾದರೂ ಆಕ್ಷನ್ ತೋರಿಸ್ಬೋದು. ಇಲ್ಲಿ ಕಂಟಿನ್ಯೂ ಆಗುತ್ತೆ ಅಂದ್ರೆ then only seventy eight thousand two hundred level. So ಈ ಜಾಗದಲ್ಲಿ ಏನ್ ಮಾಡುತ್ತೆ ಅನ್ನೋ ಒಂದ ಒಂದು ಕುತೂಹಲ ಇರ್ಲಿ ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡ್ಲಿಕ್ಕೆ. ಓಕೆ, ಇವೆಲ್ಲ ಅರ್ಥ ಮಾಡ್ಕೊಂಡಿದ್ರಿ. ಸೆನ್ಸೆಕ್ಸ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಇನ್ನ ತಿಳಿಯೋದು ಬೇಡ, because ಇದು ಎಕ್ಸ್ಪೈರಿ ದೂರ ಇರೋದ್ರಿಂದ ಇಲ್ಲಿ ಅಷ್ಟು ಓಪನ್ ಇಂಟ್ರೆಸ್ಟ್ ಕೂಡ ಬಿಲ್ಟ್ ಅಪ್ ಹೆವಿಲಿ ಆಗಿರುವ ಸಾಧ್ಯತೆ ಕಡಿಮೆ. So see this one, hardly ಒಂದ್ ಲಕ್ಷ, ಓಕೆ, ಐವತ್ ಸಾವಿರ, ಮೂರ್ ಲಕ್ಷ, ಎಪ್ಪತ್ ಸಾವಿರ ಅಂತಿದೆ, right? Okay, come back the Bank Nifty, because ಇದನ್ನ ಸ್ಟಡಿ ಮಾಡಲೇಬೇಕು, because one of the major pillar ಇದೆ ನಿಫ್ಟಿಗೋಸ್ಕರ. ಸೊ ಇದನ್ನ ಫಸ್ಟ್ ಆಫ್ ಆಲ್ ಫಸ್ಟ್ ನಾನು ಏನ್ ಮಾಡ್ತೀನಿ, ಡೇ ಆಂಗಲ್ ನೋಡ್ಲಿಕ್ಕತ್ತೀನಿ. ಸೊ ಡೇ ಆಂಗಲ್ ಇಂದ ನೋಡಿದ್ರೆ market has purely converted from bullish to bearish ಅಂತ ಕಾಣಿಸ್ತಾ ಇದೆ. ಓಕೆ, ಒನ್ ಡೇ ಬುಲಿಶ್ ಆಗಿತ್ತು, ನೆಕ್ಸ್ಟ್ ಡೇನೆ ಬೇರಿಶ್ ಆಗಿದೆ ಶುಕ್ರವಾರ. ಓಕೆ, ಸೊ ಸಪೋರ್ಟ್ ಎಲ್ಲಿದೆ? ಮೇಜರ್ ವ್ಯಾಲ್ಯೂಬಲ್ ಮಾರ್ಕೆಟ್ ನಿಂತಿರೋ ಜಾಗ, that is fifty one thousand level ಅಥವಾ ಫಿಫ್ಟಿ ತೌಸಂಡ್ ನೈನ್ ಹಂಡ್ರೆಡ್ ಅಂದ್ರೂ ಅಡ್ಡಿ ಇಲ್ಲ. ಓಕೆ, ಮೇಜರ್ ಲೆವೆಲ್ ರಿಜೆಕ್ಷನ್ ಇರೋದು, ಪ್ರತಿ ಸಲ ಮಾರ್ಕೆಟ್ ರಿಜೆಕ್ಷನ್ ಆಗ್ತಾ ಇರೋದು fifty one thousand six hundred seven hundred level. Okay, ಇದನ್ನ ನೀವು ಡೇ ಆಂಗಲ್ ಹಾಕೊಂಡಿದ್ರೆ ಮೂವಿಂಗ್ ಎವರೇಜ್ ಹಾಕೊಂಡು ನೋಡಿ. Okay, two hundred day moving average support ಇದೆ ಬ್ಯಾಂಕ್ ನಿಫ್ಟಿಗೆ. ಅದಕ್ಕೋಸ್ಕರ ಈಸಿಲಿ ಇದು ಕೆಳಗಡೆ ಹೋಗುವ ಸಾಧ್ಯತೆ ಕಮ್ಮಿ ಇದೆ. ದೋ ಮಾರ್ಕೆಟ್ ಇಲ್ಲಿ ಸೈಡ್ ವೇ ಟೈಮ್ ಪಾಸ್ ಮಾತ್ರ ಆಗ್ಬೋದು. ಇವನ್ ಬೌಂಡ್ರಿ ಟ್ರೇಡಿಂಗ್ ಕೂಡ ನೀವು ಕಾಣಬಹುದು here. Okay, so ನಾವೇನ್ ಮಾಡೋಣ, ಇದನ್ನ ತರ್ಟಿ ಮಿನಿಟ್ ಸ್ವಿಚ್ ಮಾಡೋಣ. ಓಕೆ, ತರ್ಟಿ ಮಿನಿಟ್ ಸ್ವಿಚ್ ಮಾಡಿ ವ್ಯಾಲ್ಯೂಬಲ್ ಏರಿಯಾನ ಡ್ರಾ ಮಾಡಿದ್ ರೈಟ್ ಆಗಿದೆಯಾ? Yes, it's right one. Okay, this is an earlier primary support, that is fifty one thousand. ಇದನ್ನ ಬಿಟ್ರೆ maximum market is about to slip till fifty thousand six hundred. So ನಾಳೆ ಇನ್ ಕೇಸ್ ಏನಾದ್ರು ಫ್ಲಾಟ್ ಆಗಿ ಓಪನ್ ಆಗಲಿ, ಬ್ರೇಕ್ ಡೌನ್ ಆಗಲಿ, ನೀವು ಮ್ಯಾಕ್ಸಿಮಮ್ ಟ್ರೈ ಮಾಡೋದು ಫಿಫ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ವರೆಗೂ for intraday target. Okay, so in case market ನಿಮಗೆ ಹಿಂಗಿದ್ರು ನೋಡಿ ಸರ್, ಲೋವರ್ ಆಗಿ ಹೋಗ್ತಾ ಬಂದಿದೆ. ಸೊ ಇಲ್ಲೇ ನಿಮಗೆ ಒಂದು ಮಾರ್ಕೆಟ್ ಒಂದು ಡಬ್ಲ್ಯೂ ಪ್ಯಾಟರ್ನ್ ಸಿಕ್ತು.
ಓಕೆ, ಅಥವಾ ಹೈಯರ್ ಲೋ ಸ್ಟ್ರಕ್ಚರ್ ಸಿಕ್ಕಿದೆ. It's a complete reversal sign because ಇದು ನೀವು ಕಾಣ್ತಾ ಇರೋದು ಲೆವೆಲ್ ವ್ಯಾಲ್ಯೂಬಲ್ ಏರಿಯಾ ಇದೆ. ಮಾರ್ಕೆಟ್ ಪ್ರತಿ ಸಲ ಇಲ್ಲಿ ಬಂದಾಗ ಒಮ್ಮೆ ಪುಟ್ಟಿತಾ ಇದೆ ಅಂದ್ರೆ ಡೆಫಿನೆಟ್ಲಿ ಇಲ್ಲಿ ಬಯರ್ಸ್ ಇದ್ದಾರೆ. So you can take a small S L ಇಟ್ಕೊಂಡು ನೀವು ಫಿಫ್ಟಿ ಒನ್ ಸಿಕ್ಸ್ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ. Okay, so even market gap down ಆಗಿದೆ ಅಂತ ತಿಳ್ಕೊಳ್ಳಿ, fifty one four hundred. So ನೀವು ಕಾಯ್ತಾ ಇರೋದು ಬೌಂಡ್ರಿ ಇದು. ಈ ಬೌಂಡ್ರಿ ಏನಾದ್ರು ಸೆಲ್ಲಿಂಗ್ ಸಿಗುತ್ತಾ, ಸ್ಟಾಪ್ ಲಾಸ್ ಇಟ್ಕೊಳ್ತೀರಿ. ಓಕೆ, ಆಮೇಲೆ ಸ್ಮಾಲ್ ಎಸ್ ಎಲ್ ಇಟ್ಕೊಂಡು target fifty one two hundred ಬರ್ತೀರಿ. ಈ ರೀತಿ ಬೌಂಡ್ರಿ ಟ್ರೇಡಿಂಗ್ ಮಾಡ್ತೀರಿ. ಒಂದು fifty thousand nine hundred level, ಒಂದು fifty one six hundred level. Okay, market ಇದನ್ನ ಬಿಟ್ಟು ಹೋಗ್ತಾ ಅಂದ್ರೆ then only you can have a good rally till fifty two thousand four hundred to five hundred level. Okay, in case market fifty thousand nine hundred ನ ಹೋಲ್ಡ್ ಮಾಡ್ತಲ್ಲ ಅಂದ್ರೆ ಮ್ಯಾಕ್ಸಿಮಮ್ ನೀವು ಎಕ್ಸ್ಪೆಕ್ಟೇಷನ್ ಮಾಡೋದು fifty thousand six hundred to fifty thousand five hundred level. ಈ ರೀತಿ ಬ್ಯಾಂಕ್ ನಲ್ಲಿ ಕೂಡ ಎಲ್ಲ ಆಂಗಲ್ ಥಿಂಕ್ ಮಾಡ್ತೀರಿ. ಎನಿವೇ, ಆಪ್ಷನ್ ಚೇನ್ ನೋಡೋಣ ಸರ್, ನೋಡ್ಬಿಡೋಣ. ಹೆಂಗಿದ್ರು ಮಂತ್ಲಿ ಎಕ್ಸ್ಪೈರ್ ಇದೆ, ಬಟ್ ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ ಎಲ್ಲಿ ಮಾರ್ಕೆಟ್ ನಲ್ಲಿ ಬಯರ್ಸ್ ಅಲ್ಲಿ ಇದ್ದಾರೆ. Okay, fifty one thousand still hold a very important zone here because ಹನ್ನೊಂದು ಲಕ್ಷದ ನಲವತ್ತೈದು ಸಾವಿರ ಪುಟ್ ರೈಟರ್ ಇದ್ದಾರೆ, ಈ ಕಡೆ ಎಂಟು ಲಕ್ಷದ ಇಪ್ಪತ್ಮೂರು ಸಾವಿರ ಪುಟ್ ಕಾಲ್ ರೈಟರ್ ಇದ್ದಾರೆ. ಓಕೆ, ನಾಳೆ market fifty thousand nine hundred hold ಮಾಡಿಲ್ಲ ಅಂದ್ರೆ we are having a direct target till fifty thousand five hundred level and ನಾವು ಅದನ್ನ ಆಲ್ರೆಡಿ ಸೆಕೆಂಡರಿ ಟಾರ್ಗೆಟ್ ಅಂತ ತಿಳ್ಕೊಂಡೇ ಬಿಟ್ಟಿದೀವಿ. Okay, in case market fifty one thousand five hundred hold ಮಾಡಿದೆ ಆವಾಗ, ಸೊ ಇಲ್ಲಿ ಹನ್ನೊಂದು ಲಕ್ಷನ ಅವತ್ತು ಮೂವತ್ತಾರು ಸಾವಿರ ಇದೆ. ಎನಿವೇ ಫಿಫ್ಟಿ ಒನ್ ತೌಸಂಡ್ ಹತ್ರ ಹತ್ರ ಸಿಕ್ಕರೆ ನೀವು ಇದನ್ನ ಟಾರ್ಗೆಟ್ ಮಾಡ್ಲಿಕ್ಕೂ ಅಡ್ಡಿ ಇಲ್ಲ, ಅದೇ ಓಪನ್ ಇಂಟ್ರೆಸ್ಟ್ ತೋರಿಸ್ತಾ ಇದೆ. Only fifty one five hundred ದಾಟಿದ್ರೆ ಮಾತ್ರ ಒಂದು ರ್ಯಾಲಿ ಈಸಿ ಕಾಣುತ್ತೆ. ಇವನ್ ಅಲ್ಲಿ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿಲಿ ಬಿಲ್ಟಪ್ ಇಲ್ಲ ಅಪ್ಪರ್ ಸೈಡ್ ನಲ್ಲಿ. ಓಕೆ, ಈಗ ಬರೋಣ ಸರ್ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳು ಡಿಸ್ಕಷನ್ ಮಾಡ್ಲಿಕ್ಕೆ. So these are which are important very stock ನಾವು here. See this one, ಮೊನ್ನೆ ನಿಮಗೆ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹಾಕಿದ್ದೆ. Okay, this one in case breakout ಆದ್ರೆ ಯಾವುದಕ್ಕೂ ನಾನು ಹೇಳದೆ ಅಂತ ಪೊಸಿಷನ್ ಮಾಡಿ ನಮ್ಮ ಹೆಸರನ್ನ ಕೆಟ್ಟ ಮಾಡಕ್ ಹೋಗ್ಬೇಡಿ sir. We are putting the valuable area to take a trade. So ನೋಡ್ಕೊಳ್ಳಿ ಸರ್, ರಿಜೆಕ್ಷನ್ ಇದೆ, ಸಪೋರ್ಟ್ ಇದೆ, ಸಪೋರ್ಟ್ ಇದೆ ಅಂಡ್ ಬ್ರೇಕ್ ಡೌನ್ ಆಗಿದೆ. ಮಾರ್ಕೆಟ್ ಇಂದ ಹೋಲ್ಡ್ ಮಾಡಿದೆ, ಪ್ರೊಬಾಬಿಲಿಟಿ ಹೆವಿಯಲ್ಲಿದೆ, ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ವರೆಗೂ ಹೋಗುತ್ತೆ. ಇದನ್ನ ಬ್ರೇಕ್ಔಟ್ ಆಗ್ಲಿಕ್ಕೆ ಬಿಡಿ, ಹೈಯರ್ ಲೋ ಆಗ್ಲಿಕ್ಕೆ ಬಿಡಿ, then only you take a trade here. So valuable ಒಂದು ಲೈನ್ ನಂಬರ್ ಹೇಳ್ತೀನಿ, three thousand five hundred and thirty ಮೇಲ್ಗಡೆ. So number one, three thousand four hundred thirty ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದ್ರೆ, ಹೈಯರ್ ಲೋ ಆಗ್ತಾ ಇದ್ರೆ, then only you can try for this one as a swing target one, not a small number, it's two hundred point in the Escorts. Okay, so Policy Bazaar ನಲ್ಲಿ ಮೊನ್ನೆ ಡಿಸ್ಕಷನ್ ಮಾಡಿದೆ, ಇಲ್ಲಿ ಹಾಕಿರ್ಬೇಕು ನೋಡಿದ್ರಿ ನೀವು, ಟೂ ಒನ್ ತ್ರೀ ಫೈವ್ ದಾಗ ಮೆಸೇಜ್ ಮಾಡಿದ್ದೆ and it is ನಾವು around two two one five ಹತ್ರ ಹತ್ರ ಇದೆ, ಒಂದು ಸೆವೆಂಟಿ ಏಯ್ಟಿ ಪಾಯಿಂಟ್ಸ್ ಮೇಲ್ಗಡೆ ಇದೆ. ಆಲ್ ಟೈಮ್ ಹತ್ರ ಇರೋದ್ರಿಂದ in case thirty minutes switch ಮಾಡಿದ್ರೆ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ರೀಟೆಸ್ಟ್ ತರ ಕಾಣ್ತಾ ಇದೆ. ಇನ್ ಕೇಸ್ ನಿಮಗೆ ಇದೇ higher low, see this one, ಒಂದು ಹೈಯರ್ ಲೋ ಆಗಿದೆ, ಮತ್ತೊಂದು ಹೈಯರ್ ಲೋ ಕನ್ಫರ್ಮ್ ಆದ್ರೆ ಇಲ್ಲಿ ಗ್ರೀನ್ ಕ್ಯಾಂಡಲ್ ಸಿಗುತ್ತೆ. You can take a trade for the new target still two thousand three hundred four hundred ಈ ರೀತಿ ಥಿಂಕ್ ಮಾಡ್ತೀರಿ in the Policy Bazaar. Okay, so come back here the day angle again, Reddy's ನೋಡೋಣ ಏನಾಗ್ತಾ ಇದೆ. So see this one, market Reddy's ಒಳಗಡೆ ವೆರಿ ವೆರಿ ಇಂಪಾರ್ಟೆಂಟ್ ಲೆವೆಲ್ನ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. Right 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 so this one. So ಮಾರ್ಕೆಟ್ನಲ್ಲಿ ಒಂದು ಪುಲ್ ಬ್ಯಾಕ್ ಅಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಅಥವಾ ಲೋ ಬ್ರೇಕ್ ಆಗುವಾಗ ಕಂಟಿನ್ಯೂಷನ್ ಮಾಡ್ತೀರಿ. ಈಸಿ ಕೆಲಸ ಏನಪ್ಪಾ ಅಂದ್ರೆ out of the money call writing ಮಾಡಿ ಮಂತ್ಲಿ ಅರ್ನಿಂಗ್ ನ ಮಾಡ್ಕೊಳ್ತೀರಿ by selling the options out of the money, because market turn ಆಗ್ತಾ ಇದೆ ಅಂಡ್ ಆಲ್ಮೋಸ್ಟ್ ಆಲ್ ಫಾರ್ಮಸ್ಟಿಕಲ್ ಕಂಪನೀಸ್ಗಳು ಸ್ವಲ್ಪ ಟರ್ನ್ ಆಗ್ತಾ ಇದೆ. So after the bullish run, so ಈಗ ಮಾರ್ಕೆಟ್ ಹೋಲ್ಡ್ ಮಾಡುವ ಸಾಧ್ಯತೆ ಹೆವಿ ಇರೋದ್ರಿಂದ easily money making machine here. So Maruti Suzuki ಒಳಗಡೆ ಯಾವ ರೀತಿ ಟ್ರೇಡ್ ಮಾಡಿಸಿ, ವೆರಿ ಇಂಪಾರ್ಟೆಂಟ್. ಮೊನ್ನೆ ಮೊನ್ನೆ ನಿಮಗೆ ಟೆಲಿಗ್ರಾಮಲ್ಲಿ ಹಾಕಿದ್ದೆ ನೋಡ್ಕೊಳ್ಳಿ. So around eleven two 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 four ಅದೆಲ್ಲ ಹಾಕಿದ್ದೆ. ಇದು ಚೆನ್ನಾಗಿ ದುಡ್ಡು ಮಾಡಿದಿರಿ. ಪ್ರಾಫಿಟ್ ಮಾಡಿದ್ರೆ ಯಾರು ಪ್ರಾಫಿಟ್ ಮಾಡಿದಿರಿ ಅಂತ ಯಾರು ಮೆಸೇಜ್ ಮಾಡೋದಿಲ್ಲ. ದುಡ್ಡು ಮಾಡ್ಕೊಂಡ್ರೆ ಯಾರು ನಮ್ಗೆ ಒಂದು ರೂಪಾಯಿನೂ ಕೊಡೋದಿಲ್ಲ. ಬಟ್ ಲಾಸ್ ಮಾಡ್ಕೊಂಡ್ರೆ ನಿಮ್ಮ ತಪ್ಪು ಪೊಸಿಷನ್ ಅಲ್ಲಿ ನಮ್ಮನ್ನ ದೋಷದಲ್ಲಿ ಮಾಡ್ಲಿಕ್ಕೆ ಹೋಗ್ತೀವಿ sir. Don't do that. Okay, ಇಲ್ಲಿ ಹಾಕೋದು for your analysis, for your benefit. ನಮ್ಮ ಕನ್ನಡಿಗ ಜನ ಗೆಲ್ತಾರೆ, ಗಳಿಸ್ತಾರೆ ಅಂತೇಳಿ. ಎನಿವೆ, ಕಮಿಂಗ್ here ನೋಡ್ಕೊಳ್ಳಿ sir, one of the valuable area ಇದೆ. ಇಲ್ಲಿ ಮಾರ್ಕೆಟ್ ರಿಜೆಕ್ಷನ್ ಮಾಡ್ತಾ ಇದೆ. ಅರ್ಥ ಏನು? ಮಾರ್ಕೆಟ್ ಇಲ್ಲಿ ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ you can put a smallest sell and target for the lower targets here. ಇಲ್ಲ ಮಾರ್ಕೆಟ್ ಈ ಝೋನ್ ಅನ್ನು ಹೋಲ್ಡ್ ಮಾಡಿದೆ ಸಕ್ಸಸ್ಫುಲಿ ಟ್ವೆಲ್ ತೌಸಂಡ್ ಮೇಲೆಗಡೆ ಹೈಯರ್ ಲೋ ಮಾಡ್ತಾ ಇದ್ರೆ then you can try for the new targets above here. It's okay. Then then Marico ನೋಡೋಣ. One of the best level ಕೊಟ್ಟಿದೆ. ಓಕೆ, ಇದನ್ನ ಕ್ಲಾಸ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡಿದೆ. Anyway, it's late to update here. So ನೋಡ್ಕೊಳ್ಳಿ sir, market has rejection, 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 rejection and breakout ಆಗಿದೆ. ಬ್ರೇಕ್ಔಟ್ ಆಗಿದೆ ಅಂದ್ರೆ ಮಾರ್ಕೆಟ್ ಏನ್ ಮಾಡ್ತಾನೆ, ಈ ಎಲ್ಲಾ ಟಾರ್ಗೆಟ್ ಮಾಡ್ತಾನೆ. ಆರ್ನೂರ ಅರವತ್ತು, ಆರ್ನೂರ ಎಂಬತ್ತು ಅಂಡ್ ಏಳ್ನೂರು ಅಲ್ಟಿಮೇಟ್ ಟಾರ್ಗೆಟ್ ಆಗಿರುತ್ತೆ. In case you are very late here, higher low structure ಸಿಗ್ತಾ ಇದ್ರೆ ನೀವು ಇದನ್ನ ಸ್ವಿಂಗ್ ಟಾರ್ಗೆಟ್ ಅಥವಾ ಕ್ಯಾಶ್ ನಲ್ಲಿ ತಗೊಂಡೋದ್ರು ಅಡ್ಡಿ ಇಲ್ಲ. Here in the Marico it's one of the best structure ಆಗಿದೆ. ಓಕೆ, ಭಾರತಿ ಏರ್ಟೆಲ್ ನೋಡೋಣ. ಮಾರ್ಕೆಟ್ ಏನಾದ್ರು ಇಂಪಾರ್ಟೆಂಟ್ ನಿಮ್ಗೆ ಏನಾದ್ರು ಬೈಯಿಂಗ್ ಸೆಲ್ಲಿಂಗ್ ಸಿಗ್ಬೋದಾ? Come to this one, to the small time frame ಒಂದು ಇಂಪಾರ್ಟೆಂಟ್ ಪಾಯಿಂಟ್ ನ ಕಲಿಸ್ಕೊಡ್ತೀನಿ. ಓಕೆ, ಸೊ ದೋ ಮಾರ್ಕೆಟ್ ಈ ಜಾಗನ ಎಷ್ಟೋ ದಿನ ಆಯ್ತು ಫೀಲ್ ಲೈಕ್ ನೋಡ್ಕೊಂಡು ಫಿಫ್ಟೀನ್ ಏಯ್ಟಿನ ಬಿಟ್ಕೊಡ್ತಾ ಇಲ್ಲ. ಸೊ ಅರ್ಥ ಏನಪ್ಪಾ ಅಂದ್ರೆ ಮಾರ್ಕೆಟ್ ನಲ್ಲಿ ಸ್ಟ್ರಾಂಗ್ ಸಪೋರ್ಟ್ ಇದೆ ಅಂಡ್ ಸಿಕ್ಸ್ಟೀನ್ ಹಂಡ್ರೆಡ್ ಕೆಳಗಡೆ ಅಥವಾ ಮೇಲ್ಗಡೆ ಕೂಡ ಅಷ್ಟು ಮೇಲ್ಗಡೆ ಹೋಗ್ತಾ ಇಲ್ಲ. ನೋಡ್ಕೊಡ್ರಿ, sixteen twenty. Okay, total range create ಮಾಡ್ಕೊಂಡ್ಬಿಡ್ತಾನೆ sixteen twenty to fifteen eighty. So chances ಏನಾದ್ರು ಮಾರ್ಕೆಟ್ ಮೇಲ್ಗಡೆ ಹೋಗೋ ಸಾಧ್ಯತೆ ಇದೆಯಾ? Yes. So in case market ನನಗೆ ನಮಗೆ ಅಥವಾ ನಾಳೆ ಸೋಮವಾರ ಸಿಕ್ಸ್ಟೀನ್ ಹಂಡ್ರೆಡ್ ಹತ್ರ ಹತ್ರ ಟ್ರೇಡ್ ಆಗ್ತಾ ಇದೆ, ಹೈಯರ್ ಲೋ ಕ್ರಿಯೇಟ್ ಆಗ್ತಾ ಇದೆ. ಓಕೆ, ಸಿಕ್ಸ್ಟೀನ್ ಟ್ವೆಂಟಿ ಏನಾದ್ರು ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ you have expectation target up sixteen forty. Okay, in case market break ಆದ್ರೆ maximum target fifteen eighty. Market ಇದನ್ನ ಬಿಟ್ ಕೊಡ್ತಾ ಇಲ್ಲ, ರೈಟ್? ಸೊ ಚಾನ್ಸಸ್ ಇದೆ ಮಾರ್ಕೆಟ್ ಈ ಝೋನ್ ಅಲ್ಲಿ ಇರೋದು ನಿಮಗೆ ಸ್ಟ್ರಾಂಗಲ್ ಅಥವಾ ಸ್ಟ್ರಾಡಲ್ ಮಾಡಿ ಈಸಿ ದುಡ್ಡು ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀರಿ in the Bharti Airtel here. Okay, so T C S ನೋಡೋಣ. ಕಂಪ್ಲೀಟ್ ಮಾರ್ಕೆಟ್ ಚೇಂಜ್ ಮಾಡಿದೆ ಅದರ ಸ್ಟ್ರಕ್ಚರ್ನ ಟೋಟಲ್. ಅದೊಂದೇ ಅಲ್ಲ ಸರ್, ಟೋಟಲ್ even I T sector has been completely negative ಆಗಿದೆ. ಎನಿವೆ, ಇದೊಂದು ವ್ಯಾಲ್ಯೂಬಲ್ ಏರಿಯಾ ಇತ್ತು. Market four one three zero ಹತ್ರ ಹತ್ರ ಮಾರ್ಕೆಟ್ ನೋಡ್ಕೊಂಡು ರಿಜೆಕ್ಷನ್ ಆಗ್ತಾ ಇತ್ತು, ರಿಜೆಕ್ಷನ್ ಆಗ್ತಾ ಇತ್ತು. ಹೋಲ್ಡ್ ಮಾಡಿದ್ರೆ ಮೇಲ್ಗಡೆ ಹೋಗಿದ್ದ. ಅಂಡ್ ಮಾರ್ಕೆಟ್ ಇದೀಗ ತೋರಿಸ್ತಾ ಇದ್ದಾನೆ ಅಂದ್ರೆ ಪೂರ್ತಿ ಬೇರಿಶ್ ಎಂಗಲ್ಫಿಂಗ್ ತರ ಕಾಣ್ತಾ ಇದೆ. ಅಂದ್ರೆ highest chance I T structures about to go down side here. In case ನಿಮಗೆ ನಾಳೆ ಇವತ್ತಿನ low, that is four thousand one hundred ಕೆಳಗಡೆ ಏನಾದ್ರು ಟ್ರೇಡ್ ಆಗ್ತಾ ಇದ್ರೆ, you have ultimate target till four thousand level. Okay, ಇದನ್ನ ಇಲ್ಲಿವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿ ಇದೆ. ಅಂಡ್ ಅದನ್ನು ಬ್ರೀಚ್ ಆದ್ರೆ then you have best target till on the three thousand eight hundred level. So T C S ಚೆನ್ನಾಗಿರೋ ಪೊಸಿಷನ್ ಇದೆ, ನೋಡ್ಕೊಳ್ಳಿ. So Bata India one of the major level. ಪ್ರತಿ ಸಲ ಮಾರ್ಕೆಟ್ ಅಟೆಂಪ್ಟ್ ಮಾಡಿ ಮಾಡಿ ಸಾಕಾಗೋದಕ್ಕೆ rejection, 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 rejection. And ಹೋದ ತಿಂಗಳು ಕೂಡ ಅಟೆಂಪ್ಟ್ ಆಗಿದ್ದು ಡಿಸೆಂಬರ್. ವೆದರ್ ಜನವರಿಯಲ್ಲಿ ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾನ ಅನ್ನುವ ಲೆವೆಲ್ ಇದೆ. So even market in case ಏನಾದ್ರು ಬ್ರೇಕ್ಔಟ್ ಆದ್ರೆ, so it's maximum target ಇಲ್ಲಿ ಸಿಕ್ಸ್ಟೀನ್ ವರೆಗೂ ಇದೆ. ಸೊ ಇಲ್ಲಿ ನಾನು ಹೇಳಿದ್ದೀನಿ ಅಂತ ಸುಮ್ಮನೆ ತಗೊಳಿಕ್ ಹೋಗ್ಬಿಡಿ. ಸೊ ಮಾರ್ಕೆಟ್ ಬ್ರೇಕ್ಔಟ್ ಆಗಲಿ, ನಿಂತ್ಕೊಳ್ಳಿ, ಹೈಯರ್ ಲೋ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಲಿ ಒನ್ ಅವರ್ ಆಂಗಲ್ ಅಲ್ಲಿ ಅಥವಾ ಡೇ ಆಂಗಲ್ ಅಲ್ಲಿ, then you can try for this one. Okay, please do not make initiation here. ನಾನು ಹೇಳಿದ್ದೀನಿ ಅಂತ ತಗೊಳಿಕ್ ಹೋಗ್ಬೇಡಿ, ನಿಮ್ಮ ವಿವೇಚನೆನ ಇಟ್ಕೊಳ್ಳಿ ಯಾವ ರೀತಿ ಮಾಡ್ತೀನಿ ಅಂತೇಳಿ. ಸೊ ಹಿಂಡಾಲ್ಕೊ ನೋಡೋಣ. See this one, market break down ಆಗಿದೆ. Watch out here, break down ಆಯ್ತು, ವಾಪಸ್ ಮೇಲ್ಗಡೆ ಬಂತು. ಇದನ್ನ ನಿಮಗೆ ಇವಾಗಲೂ ಕೂಡ ನಾನು ಅಪ್ಡೇಟ್ ಮಾಡಿದ್ದೆ ಅಂಡ್ ಈಗಲೂ ಕೂಡ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ಮಾರ್ಕೆಟ್ ಕೆಳಗಡೆ ಹೋಗ್ತಾ ಇದ್ರೆ ಕಂಟಿನ್ಯೂ ಕೆಳಗಡೆ ಕೂಡ ಹೋಗಬಹುದು ಅನ್ನೋ ಡೇಟಾ ಇದೆ. ಎನಿವೆ, ಸ್ಟಾಕ್ ಸೆಲೆಕ್ಷನ್ ಅಪ್ಡೇಟ್ ಮಾಡಿದ್ದೀನಿ ಶೀಟ್ ನ. ಇದ್ರ ಪ್ರಕಾರ ಬೈಸಲ್ಲಿ ಯಾವ ಬರ್ತಾ ಇದೆ ಸಿಂಪ್ಲಿ ಕಮ್ ಅಂಡ್ ಸಿ. ಇಷ್ಟೊಂದೆಲ್ಲ ಬೈ ಬಂದಿದೆ ನೋಡ್ಕೊಳ್ಳಿ. ಅರೌಂಡ್ ಎಷ್ಟಪ್ಪ ಅಂದ್ರೆ ಏಯ್ಟಿ ಸಿಕ್ಸ್ ಸ್ಟಾಕ್ಸ್ ಇವೆ. ಆರ್ತಿ ಇಂಡಸ್ಟ್ರಿ, ಬ್ಯಾಟಾ ಇಂಡಿಯಾ ಆಬ್ವಿಯಸ್ಲಿ ಇದನ್ನ ಮಾತಾಡಿದ್ವಿ. ಭಾರತಿ ಏರ್ಟೆಲ್ ಆಲ್ಸೋ ಬೈಯಿಂಗ್ ಸೈಡ್ ಇದೆ. ಓಕೆ, ಈಗ ಡಿಸ್ಕಷನ್ ಮಾಡಿದ್ದಿತ್ತು. ಓಕೆ, ಚೋಳಾ ಫೈನಾನ್ಸ್ ಆಗಲಿ, ಹುಡ್ಕೋ, okay, L I C I, Lodha, so Naukri, T N India, Tata Power, Tata Motors, Voltas, Yes Bank ಇವೆಲ್ಲ ಬೈಯಿಂಗ್ ಸೈಡ್ ಇವೆ. ಓಕೆ, ಸೊ ಇವೆಲ್ಲ ಪಾಸ್ ಮಾಡಿ ನೀವು ಚೆಕ್ ಮಾಡ್ಕೊಳ್ತೀರಿ ಅಥವಾ ಸ್ಟಾಕ್ ಸೆಲೆಕ್ಷನ್ ಶೀಟ್ ನಿಮಗೋಸ್ಕರ ನೀವೇ ಕ್ರಿಯೇಟ್ ಮಾಡ್ಕೊಂಡಿರ್ತೀರಿ. ಸೊ ಸೆಲ್ ಸೈಡ್ ಯಾವಿದೆ, ಇಷ್ಟೊಂದಿವೆ. Okay, so A B B, Adani Ports, B L, Bharat Forge, Cyient. Okay, ನಾವು ಡಿಸ್ಕಷನ್ ಮಾಡಿ ಟಿ ಸಿ ಎಸ್ ಇದೆಯಾ? Yeah, it's not here. Okay, ಯಾವುದೇ ರೀತಿ ಅದ್ರ ಬಗ್ಗೆ ಡೇಟಾ ಇಲ್ಲ. ಎನಿವೆ, ಸೊ ಇವೆಲ್ಲ ಸ್ಟಾಕ್ಗಳು ಏನಿದೆ ಸರ್ ಸೆಲ್ಲಿಂಗ್ ಸೈಡ್ ಇದೆ. ಸೊ ಇದನ್ನ ನಾನು ನಿಮಗೆ ಅಪ್ಡೇಟ್ ಮಾಡಿರ್ತೀನಿ. ಅದನ್ನ ಇದರ ಸ್ಕ್ರೀನ್ಶಾಟ್ ಕೂಡ ನಿಮಗೆ ಇಲ್ಲಿ ಗ್ರೂಪ್ ಅಲ್ಲಿ ಹಾಕಿರ್ತೀನಿ. You and check in the Telegram group here. Okay, ನಾವು ಕ್ಲಾಸಸ್ ಅನ್ನ ಶುರು ಮಾಡ್ತಾ ಇದೀವಿ. Hardly and hardly four days ಇದೆ. ಓಕೆ, ಇದೇ ಜನವರಿ ಹತ್ತರಿಂದ ಕ್ಲಾಸ್ ಶುರು ಮಾಡ್ತಾ ಇದೀವಿ. ಸಿಲೆಬಸ್ ಕಾಪಿ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟೆಡ್ ಅನ್ಸಿದ್ರೆ, ಸೊ ಇಂಪಾರ್ಟೆಂಟ್ ಅನ್ಸಿದ್ರೆ ಸಿಲೆಬಸ್ ಕಾಪಿನ ನೀಟಾಗಿ ಓದ್ಕೊಳ್ಳಿ. ಫೀ ಸ್ಟ್ರಕ್ಚರ್ ಅಂಡ್ ಎಷ್ಟು ದಿನ ತಗೊಳ್ತೀವಿ ಅನ್ನೋ ಡೇಟಾ ಇದೆ. ಟ್ವೆಂಟಿ ಒನ್ ಡೇಸ್ ಇರುತ್ತೆ. ಆ್ಯಂಡ್ ಕ್ಲಾಸ್ ಮುಗಿದ್ಮೇಲೆ almost all life time morning session ಇಟ್ಕೊಂಡಿದ್ದೀವಿ. ಓಕೆ, ನೀವು ಅಂದ್ರೆ ಪ್ರತಿದಿನ ಕಾನ್ಸೆಪ್ಟ್ಸ್ನ ಕ್ಲಿಯರ್ ಮಾಡ್ಕೊಂಡು ನಮ್ಮ ಜೊತೆ ಸೇರ್ತಾ ಇರ್ತೀರಿ. ಸೊ ನಿಮ್ಗೆ ಕ್ಲಾರಿಫೈ ಆಗ್ತಾ ಇರುತ್ತೆ ಡೌಟ್ಸ್ ಆ್ಯಂಡ್ ಇದ್ರ ಒಂದು ಪ್ರೊಸೆಸ್ ನೀವು ಕಲಿತಾನೆ ಇರ್ತೀರಿ. ಓಕೆ, ವಿಡಿಯೋ ಇಷ್ಟ ಆಗಿರ್ತದೆ. ಇಷ್ಟ ಆದ್ರೆ ಏನ್ ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.